ಇನ್ನೇನು ಭಾಳ ವರ್ಷ ನಿಂದ್ರುದಿಲ್ಲ ನಾನು. ಭಾಳ ಆದ್ರೆ ಇನ್ನೊಂದು ಎಲೆಕ್ಷನ್ ನಿಂದಿರ್ತೀನಿ ನಾನು. ಮುಂದೇನು ರಾಜಕೀಯದಿಂದ ಮೋದಿಯವ್ರು ಹೇಳೋಕ್ಕಿಂತ ಮೊದಲೇ ರಿಟೈರ್ ಆಗ್ತೀನಿ.
ಅಲ್ಲ, ಯಾಕೆ ಈ ಭಾವನೆ ಯಾಕೆ ಬಂತಂತ?
ನೋಡಿರಿ, ಸಾಕು, ಸಾಕಷ್ಟು ಕೆಲಸ ಮಾಡೀವು, ಜನರ ಪರವಾಗಿ ಗಟ್ಟಿಯಾಗಿ ಮಾತಾಡೀವಿ. ಇವತ್ತಿನ ರಾಜಕೀಯ ಒಳಗೆ ರಾಯರೆಡ್ಡಿ ಅವ್ರು ಹೇಳ್ತಾರಲ್ಲ, ಹಿಂಗೆ ಒಳ್ಳೆಯವರು ಕಾಲಿಲ್ಲ, ಈಗ ಭ್ರಷ್ಟರಿರ್ಬೇಕು, ರೊಕ್ಕ ಬೇಕು, ಮತ್ತು ಲೀಡರ್ಗಳದ್ದು ಎಲ್ಲ ರೀತಿಯ ಚಟಗಳನ್ನು ಪೂರೈಸೋರು ಇರಬೇಕು, ದಲಾಲರು ಇರಬೇಕು, ಯಾವಾಗಲೂ ಕಾಲು ಮುಟ್ಟಿ ನಮಸ್ಕಾರ ಅಪ್ಪಾಜಿ ಅನ್ಬೇಕು, ಅವ್ರ ಕಾಲನ್ನ ಚಪ್ಪಲ್ ತೆಗಿಬೇಕು, ಅವ್ರು ರಾತ್ರಿ ಏನಾರು ಬೇಕಾದ್ರೆ ತಂದು ಕೊಡಬೇಕು. ಇನ್ನೇನು ಭಾಳ ವರ್ಷ ನಿಂದ್ರುದಿಲ್ಲ ನಾನು. ಭಾಳ ಆದ್ರೆ ಇನ್ನೊಂದು ಎಲೆಕ್ಷನ್ ನಿಂದಿರ್ತೀನಿ ನಾನು. ಮುಂದೇನು ರಾಜಕೀಯದಿಂದ ಮೋದಿಯವ್ರು ಹೇಳೋಕ್ಕಿಂತ ಮೊದಲೇ ರಿಟೈರ್ ಆಗ್ತೀನಿ.
ಅಲ್ಲ, ಯಾಕೆ ಈ ಭಾವನೆ ಯಾಕೆ ಬಂತಂತ?
ನೋಡಿರಿ, ಸಾಕು, ಸಾಕಷ್ಟು ಕೆಲಸ ಮಾಡೀವು, ಜನರ ಪರವಾಗಿ ಗಟ್ಟಿಯಾಗಿ ಮಾತಾಡೀವಿ. ಇವತ್ತಿನ ರಾಜಕೀಯ ಒಳಗೆ ರಾಯರೆಡ್ಡಿ ಅವ್ರು ಹೇಳ್ತಾರಲ್ಲ, ಹಿಂಗೆ ಒಳ್ಳೆಯವರು ಕಾಲಿಲ್ಲ, ಈಗ ಭ್ರಷ್ಟರಿರ್ಬೇಕು, ರೊಕ್ಕ ಬೇಕು, ಮತ್ತು ಲೀಡರ್ಗಳದ್ದು ಎಲ್ಲ ರೀತಿಯ ಚಟಗಳನ್ನು ಪೂರೈಸೋರು ಇರಬೇಕು, ದಲಾಲರು ಇರಬೇಕು, ಯಾವಾಗಲೂ ಕಾಲು ಮುಟ್ಟಿ ನಮಸ್ಕಾರ ಅಪ್ಪಾಜಿ ಅನ್ಬೇಕು, ಅವ್ರ ಕಾಲನ್ನ ಚಪ್ಪಲ್ ತೆಗಿಬೇಕು, ಅವ್ರು ರಾತ್ರಿ ಏನಾರು ಬೇಕಾದ್ರೆ ತಂದು ಕೊಡಬೇಕು.
ಇದು ಯತ್ನಾಳವ್ರು ಮತ್ತು.